ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ತಕ್ಕಂತಹ T E T, G P S T R, H S T R, S D A, F D ಇನ್ನುಳಿದಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಅನುಕೂಲಕರ ಆಗಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ನಾವು ಆರರಿಂದ ಹನ್ನೆರಡನೇ ತರಗತಿವರೆಗಿರ್ತಕ್ಕಂಥ ಸಮಾಜ ವಿಜ್ಞಾನ ಸರ್ಕಾರಿ ಪಠ್ಯಪುಸ್ತಕಗಳಲ್ಲಿ ಇರ್ತಕ್ಕಂಥ ಚಾಪ್ಟರ್ಗಳನ್ನು ಒಂದೊಂದಾಗಿ ಅಧ್ಯಯನ ಮಾಡ್ತಾ ಬಂದಿದ್ದೇವೆ. ತಮ್ಮ ಒಂದು ಕೋರಿಕೆ ಮೇರೆಗೆ ಈಗಾಗಲೇ ನಾವು ಆರನೇ ತರಗತಿಯಲ್ಲಿರ್ತಕ್ಕಂಥ ಸುಮಾರು ಐದು ಅಧ್ಯಾಯಗಳನ್ನು ಕಂಪ್ಲೀಟ್ ಮಾಡಿವಿ. ಆರನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಹೊಸದಾಗಿ ಏನೋ ಸಿಲೆಬಸ್ ಅದಲ್ಲ, ಆ ಒಂದು ಸಿಲೆಬಸ್ಸನ್ನು ನಾವು ಚರ್ಚೆ ಮಾಡ್ತಾ ಬಂದಿದ್ವಿ. ಆರನೇ ಅಧ್ಯಾಯದಲ್ಲಿರ್ತಕ್ಕಂಥ ಚಾಪ್ಟರ್ ದಕ್ಷಿಣ ಭಾರತದ ಪ್ರಮುಖ ರಾಜಮನೆತನಗಳಿಗೆ ಸಂಬಂಧಪಟ್ಟಂತೆ ಕದಂಬರ ಕುರಿತಾಗಿ, ಶಾತವಾಹನರ ಕುರಿತಾಗಿ, ಗಂಗರ ಕುರಿತಾಗಿ, ಬಾದಾಮಿ ಚಾಲುಕ್ಯರ ಕುರಿತಾಗಿ, ರಾಷ್ಟ್ರಕೂಟರ ಕುರಿತಾಗಿ, ಪಲ್ಲವರ ಕುರಿತಾಗಿ ಮಾಹಿತಿಯನ್ನು ನಾವು ನೋಡ್ತಾ ಬಂದಿವಿ. ಇವತ್ತಿನ ದಿನ ಹೊಯ್ಸಳ ಸಾಮ್ರಾಜ್ಯದ ಕುರಿತು ಮಾಹಿತಿ ಆರನೇ ತರಗತಿ ಪಠ್ಯಪುಸ್ತಕದಲ್ಲಿ ಏನು ಮಾಹಿತಿ ಇದೆ ಅಂತಕ್ಕಂಥದ್ದನ್ನು ನಾವು ಚರ್ಚೆ ಮಾಡ್ತಾ ಬರೋಣ. ಹೊಯ್ಸಳ ಸಾಮ್ರಾಜ್ಯ ಕರ್ನಾಟಕ ರಾಜ್ಯವನ್ನು ಆಳಿರ್ತಕ್ಕಂತಹ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಸಾಮ್ರಾಜ್ಯ ಅಂತ ಹೇಳಿ ನಾವು ಕರಿತಾ ಬರ್ತೀವಿ. ಇವರು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ತುಂಬಾ ಅಪಾರವಾಗಿದೆ. ದಕ್ಷಿಣ ಕರ್ನಾಟಕ ಮತ್ತು ತಮಿಳುನಾಡಿನ ಭೌಗೋಳಿಕ ಪ್ರದೇಶಗಳು ಸೇರಿದಂತೆ ವಿಶಾಲ ಪ್ರದೇಶವನ್ನ ಮೂರು ಶತಮಾನಗಳಿಗೂ ಹೆಚ್ಚು ಕಾಲ ಆಳ್ವಿಕೆ ಮಾಡಿ, ಸಾಮಾನ್ಯವಾಗಿ ಆಳ್ವಿಕೆ ಮಾಡಂಗಿಲ್ಲ, ವೈಭವಪೂರ್ಣವಾಗಿ ಆಳ್ವಿಕೆ ಮಾಡಿರ್ತಕ್ಕಂಥ ಸಾಮ್ರಾಜ್ಯ ಯಾವುದಾದ್ರೂ ಇದ್ರ ಅದು ಹೊಯ್ಸಳ ಸಾಮ್ರಾಜ್ಯ. ಪ್ರಾರಂಭದಲ್ಲಿ ಬೇಲೂರು ಇವರ ರಾಜಧಾನಿಯಾಗಿತ್ತು, ನಂತರದಲ್ಲಿ ದೋರಸಮುದ್ರ ಅವರ ರಾಜಧಾನಿ ಆಗುತ್ತೆ. ಈ ವಂಶದ ಸ್ಥಾಪಕ ಸಳ. ಸಳ ಹುಲಿಯನ್ನು ಕೊಲ್ಲುತ್ತಿರ್ತಕ್ಕಂಥ ದೃಶ್ಯವನ್ನೇ ಅವರು ತಮ್ಮ ರಾಜಲಾಂಛನವನ್ನಾಗಿ ಸ್ಥಾಪ ಅಂದ್ರೆ ರಾಜಲಾಂಛನವನ್ನಾಗಿ ಮಾಡಿಕೊಂಡ್ರು. ಸಳ ಹುಲಿಯನ್ನು ಕೊಲ್ಲುತ್ತಿರ್ತಕ್ಕಂಥ ಚಿತ್ರ ಅವರ ರಾಜಲಾಂಛನ. ಮುಂದೆ ಈ ಸಾಮ್ರಾಜ್ಯದ ಪ್ರಖ್ಯಾತ ಪ್ರಸಿದ್ಧ ಅರಸ ಅಂತಂದ್ರ ವಿಷ್ಣುವರ್ಧನ ಅಂತೇಳಿ ನಾವು ಕರಿತಾ ಬರ್ತೀವಿ. ಈತನಿಗೆ ಇನ್ನೊಂದು ಹೆಸರಿತ್ತು, ಅದು ಬಿಟ್ಟಿದೇವ. ಕ್ವಶನ್ ಆಗಿದ್ರಿ, ಬಿಟ್ಟಿದೇವ ಎಂದು ಹೆಸರನ್ನ ಹೆಸರು ಹೊಂದಿರತಕ್ಕಂಥ ಅರಸ ಯಾರಿ? ವಿಷ್ಣುವರ್ಧನ. ಈತ ಸಾಮಾನ್ಯ ಶಕ ಸಾವಿರದ ಹನ್ನೊಂದು ನೂರ ಎಂಟರಿಂದ ಹನ್ನೊಂದು ನೂರ ಎಂಟರಿಂದ ಹನ್ನೊಂದು ನೂರ ಐವತ್ತೆರಡರವರೆಗೆ ಆಳ್ವಿಕೆಯನ್ನ ಮಾಡ್ತಾನೆ. ವಿಷ್ಣುವರ್ಧನ ವಿಷ್ಣುವರ್ಧನನು ಹೊಯ್ಸಳ ವಂಶದ ಗಣ್ಯ ಅರಸ ಅಥವಾ ರಾಜ. ಅವನು ಚೋಳ ಮತ್ತು ಪಾಂಡ್ಯರನ್ನ ಸೋಲಿಸಿ ಅವರ ವಶದಲ್ಲಿದ್ದ ಕನ್ನಡ ಪ್ರದೇಶಗಳನ್ನ ಗೆದ್ದುಕೊಳ್ತಾನೆ. ಚೋಳರಿಗೆ ಮತ್ತು ಚೋಳರೊಂದಿಗೆ ಹಾಗೂ ಪಾಂಡ್ಯರೊಂದಿಗೆ ನಿರಂತರವಾಗಿ ಸೆಣಸಾಡಿ ಕರ್ನಾಟಕ ರಾಜ್ಯವನ್ನ ಅಂದ್ರೆ ವಿವಿಧ ಪ್ರದೇಶಗಳನ್ನ ಆತ ತನ್ನ ವಶಕ್ಕೆ ಪಡೆದುಕೊಳ್ತಾ ಬರ್ತಾನೆ. ಈತನು ಜೈನ ಮತೀಯನಾಗಿದ್ದು ಅನಂತರ ಶ್ರೀ ಶೈವ ಪಂಥವನ್ನ ಸ್ವೀಕರಿಸ್ತಾನೆ. ಆರಂಭದಲ್ಲಿ ಈತ ಜೈನ ಪರಂಪರೆಯನ್ನ ಸ್ವೀಕಾರ ಮಾಡಿದ್ದ, ತದನಂತರ ಶ್ರೀ ವೈಷ್ಣವ ಪಂಥವನ್ನ ಸ್ವೀಕರಿಸಿದನು. ಈತನ ರಾಣಿ ಶಾಂತಲೆ ಜೈನ ಜೈನ ಮತದಲ್ಲಿಯೇ ಮುಂದುವರಿದಳು. ನೋಡ್ರಿ, ಇದು ಇಲ್ಲಿ ಏನು ಸೂಚಿಸ್ತದಂತಂದ್ರ ವಿಷ್ಣುವರ್ಧನ ಧಾರ್ಮಿಕ ಸಹಿಷ್ಣುತಾವಾದಿಯಾಗಿದ್ದ. ಅಂದ್ರೆ ಧಾರ್ಮಿಕ ಸಹಿಷ್ಣುತಾವಾದಿ, ಎಲ್ಲ ಧರ್ಮಗಳಿಗೆ ಸಮಾನವಾಗಿರ್ತಕ್ಕಂಥ ಸ್ಥಾನವನ್ನ ತನ್ನ ಆಳ್ವಿಕೆಯಲ್ಲಿ ಕೊಟ್ಟಿದ್ದ ಅಂತಕ್ಕಂಥದ್ದು ಅರ್ಥವಾಗ್ತದ. ಮುಂದೆ ನಾವು ನೋಡೋದಾದ್ರ ಮೂರನೇ ಬಲ್ಲಾಳನಿಗೆ ನಾವು ಸಂಬಂಧಪಟ್ಟಿದ್ದು ಮಾಹಿತಿ. ಅಂದ್ರೆ ಈ ಒಂದು ರಾಜಮನೆತನದಲ್ಲಿ ಇನ್ನೊಬ್ಬ ಪ್ರಸಿದ್ಧ ಅರಸ ಯಾರ್ರಿ? ಮೂರನೆಯ ಬಲ್ಲಾಳ. ಮೂರನೇ ಬಲ್ಲಾಳನು ಹೊಯ್ಸಳ ವಂಶದ ಕೊನೆಯ ಪ್ರಮುಖ ಅರಸ. ಕೊನೆಯ ಪ್ರಮುಖ ಅರಸ ಯಾರು? ಮೂರನೇ ಬಲ್ಲಾಳ. ಇವನು ಐವತ್ತು ವರ್ಷಗಳಷ್ಟು ಕಾಲ ಸುದೀರ್ಘ ಆಳ್ವಿಕೆ ನಡೆಸಿ ಇವನ ಕಾಲದಲ್ಲಿ ದಿಲ್ಲಿಯ ಸುಲ್ತಾನರು ಮೇಲಿಂದ ಮೇಲೆ ದಕ್ಷಿಣ ಭಾರತದ ರಾಜ್ಯಗಳ ಮೇಲೆ ದಂಡೆತ್ತಿ ಬರುತ್ತಿದ್ದರು. ಈತನ ಕಾಲದಲ್ಲಿ ದಿಲ್ಲಿಯ ಸುಲ್ತಾನರು ಮೇಲಿಂದ ಮೇಲೆ ಪದೇ ಪದೇ ಈ ಒಂದು ಸಾಮ್ರಾಜ್ಯದತ್ತ ದಾಳಿಯನ್ನ ಮಾಡ್ತಿದ್ರು, ದಂಡೆತ್ತಿ ಬರ್ತಿದ್ರು. ಇವನ ಕಾಲದಲ್ಲಿ ದೇವಾಲಯಗಳು ಭಗ್ನಗೊಳ್ತಾವ. ಆ ಒಂದು ದಾಳಿಯಲ್ಲಿ ದೇವಾಲಯಗಳು ಏನಾಗ್ತಾವ್ರಿ? ಭಗ್ನಗೊಂಡವು. ಅಲ್ಲಿಯ ಸಂಪತ್ತು ಏನಾಗ್ತದ? ಸೋರಿಕೆ ಆಗ್ತದ. ಅಂದ್ರೆ ಉತ್ತರ ಭಾರತದಿಂದ ದಾ ದಾಳಿಯನ್ನ ಮಾಡಿರ್ತಕ್ಕಂಥ ಸುಲ್ತಾನರು ಇಲ್ಲಿರ್ತಕ್ಕಂಥ ಸಂಪತ್ತನ್ನ ದೋಚ್ಕೊಂಡು ತಮ್ಮ ಒಂದು ಸಾಮ್ರಾಜ್ಯಕ್ಕೆ ಕೊಂಡೊಯ್ತಾರೆ. ಆಕ್ರಮಣಗಳ ಪರಿಣಾಮವಾಗಿ ದಕ್ಷಿಣ ಭಾರತದ ಪ್ರಮುಖ ಅರಸ ಮನೆತನಗಳು ಕಣ್ಮರೆ ಆಗ್ತಾವ. ಮೇಲಿಂದ ಮೇಲೆ ದಾಳಿ ಆಗುವುದರಿಂದ ಏನಾಗ್ತಾವ? ಬಹಳಷ್ಟು ಸಾಮ್ರಾಜ್ಯಗಳು ಏನಾಗ್ತಾವ್ರಿ? ಕಣ್ಮರೆ ಆಗ್ತಾವ. ಆದರೆ ಸುಲ್ತಾನನು ಹೊಯ್ಸಳ ರಾಜ್ಯವನ್ನ ಮಾತ್ರವೇ ಹತ್ತಿಕ್ಕದೆ ಹೋದರೂ ಈ ಘೋರ ವಿಪತ್ತನ್ನ ಮೂರನೇ ವೀರಬಲ್ಲಾಳನೊಬ್ಬನೇ ಎದುರಿಸಬೇಕಾಯಿತು. ಈತ ಸ್ಥಿರವಾಗಿ ಇದ್ದ ಒಂದು ಆ ಕಾಲದಲ್ಲಿ ಅನ್ನೋದು ಮಾಹಿತಿ ಸಿಗ್ತಾ ಬರ್ತದ. ಈ ಮಧ್ಯದಲ್ಲಿ ದಿಲ್ಲಿಯ ಪ್ರತಿನಿಧಿಯಾಗಿದ್ದ ಮಧುರೆಯ ಸುಲ್ತಾನನ ಕ್ರೌರ್ಯ ಹೆಚ್ಚಾಗ್ತದ. ಮಧುರೆಯ ಸುಲ್ತಾನನ ಕ್ರೌರ್ಯ ಈ ಒಂದು ಸಮಯದಲ್ಲಿ ಆ ಒಂದು ಮಧುರೆಯ ಸುಲ್ತಾನನ ಕ್ರೌರ್ಯ ಜಾಸ್ತಿ ಆಗ್ತದ. ಮುಪ್ಪಾಗಿದ್ದರೂ ಬಲ್ಲಾಳನು ಅವನನ್ನ ದಂಡಿಸಲು ಹೋದನು. ಯುದ್ಧದಲ್ಲಿ ಸುಲ್ತಾನನು ಮೋಸದಿಂದ ಬಲ್ಲಾಳನನ್ನ ಸೆರೆ ಹಿಡಿದು ಕ್ರೂರ ಕ್ರೂರತನದಿಂದ ಕೊಲ್ಲಿಸಿದನು.
ಮೇಲಿಂದ ಮೇಲೆ ದಕ್ಷಿಣ ಭಾರತದ ದಕ್ಷಿಣ ಭಾರತದಲ್ಲಿ ಆಗಿರ್ತಕ್ಕಂಥ ದಾಳಿಗಳನ್ನ ದಾಳಿಗಳಿಂದ ಸಾಕಷ್ಟು ಸಾಮ್ರಾಜ್ಯಗಳು ನಶಿಸಿ ಹೋಗ್ತಾವ. ಅಂಥ ಒಂದು ಸಮಯದಲ್ಲಿನೇ ದಿಟ್ಟತನದಿಂದ ಇದ್ದಂಥ ಅರಸ ಬಲ್ಲಾಳ. ಈ ಬಲ್ಲಾಳ ಇರ್ತಕ್ಕಂಥ ಸಮಯದಲ್ಲಿ ದಿಲ್ಲಿಯ ಪ್ರತಿನಿಧಿ ಯಾರು? ದಿಲ್ಲಿಯ ಪ್ರತಿನಿಧಿ ಮಧುರೆಯ ಸುಲ್ತಾನ. ಮಧುರೆಯ ಸುಲ್ತಾನದ ಕಾಟ ಹೆಚ್ಚಾಗಿದ್ದರಿಂದ ಅಷ್ಟು ವಯಸ್ಸಾದ್ರೂ ಆ ಬಲ್ಲಾಳ ಯುದ್ಧವನ್ನ ಮಾಡ್ತಾನೆ ಅವರೊಂದಿಗೆ. ಆದರೆ ಮೋಸದಿಂದ ಇವನನ್ನ ಕೊಲ್ಲಿಸಲಾಗ್ತದ. ಪರಕೀಯ ಪರಕೀಯರ ಆಕ್ರಮಣದ ಸಂಧಿಕಾಲದ ಕತ್ತಲಲ್ಲಿ ಮೂರಲೇ ಮೂರನೇ ಬಲ್ಲಾಳನು ಏಕಾಂಗಿಯಾಗಿ ಬೆಳಗಿದ ಬೆಳ್ಳಿ ಚುಕ್ಕಿಯಂತಿದ್ದಾನೆ ಅಂತೇಳಿ ಇತಿಹಾಸಕಾರರು ಹೇಳ್ತಾರೆ. ಇನ್ನೊಮ್ಮೆ ಹೇಳ್ತೀನಿ ರೀ, ಪರಕೀಯರ ಆಕ್ರಮಣದ ಸಂಧಿಕಾಲದ ಕತ್ತಲಲ್ಲಿ ಮೂರನೇ ಬಲ್ಲಾಳನು ಏಕಾಂಗಿಯಾಗಿ ಬೆಳಗಿದ್ದ ಬೆಳ್ಳಿ ಚುಂಕಿ ಚುಕ್ಕಿಯಂತಿದ್ದಾನೆ ಅಂಥೇಳಿ ಇತಿಹಾಸಕಾರರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ನಂತರ ಅವನ ಮಗ ನಾಲ್ಕನೇ ಬಲ್ಲಾಳನು ಸಾಮಾನ್ಯ ಶಕ ಹದಿಮೂರು ನೂರ ನಲವತ್ತಾರರಲ್ಲಿ ಮಧುರೆಯ ಸುಲ್ತಾನನಿಂದ ಹತನಾಗ್ತಾನ, ಇವನು ತೀರಿ ಹೋಗ್ತಾನ. ಹೊಯ್ಸಳನ ಅರಸೊತ್ತಿಗೆ ಇಲ್ಲಿ ಅಳೀತದ, ಇಲ್ಲಿ ಇವರ ಸಾಮ್ರಾಜ್ಯ ಕೊನೆ ಆಗ್ತದ. ಆಗಲೇ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗಿತ್ತು. ಇಷ್ಟ ಈ ಟೈಮ್ಗೆ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗಿತ್ತು ಅಂತಕ್ಕಂಥದ್ದು ಮಾಹಿತಿ ನಮಗ ಇಲ್ಲಿ ಸಿಗ್ತಾ ಬರ್ತದ. ಇನ್ನ ಇವರ ಕಾಲದಲ್ಲಿ ನಾವು ಹೆಚ್ಚಿಗೆ ಗಮನಿಸಬೇಕಾಗಿರ್ತಕ್ಕಂಥದ್ದು ಕಲೆ ಮತ್ತು ಸಾಹಿತ್ಯಿಕವಾಗಿ ಕೊಡುಗೆಗಳು ಅತಿ ಪ್ರಮುಖವಾಗಿ ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ದಾಗ S D A, F D A, T E ಟಿಗಂತೂ ಹೇಳಿ ಮಾಡಿಸಿರ್ತಕ್ಕಂಥದ್ದು. ಯಾಕಂದ್ರೆ ಈ ಒಂದು ಪಾಠದಲ್ಲಿ ಜಾಸ್ತಿ ಜಾಸ್ತಿ ಕ್ವಶನ್ಗಳಾಗಿವೆ. ಕನ್ನಡ ಸಾಹಿತ್ಯಕ್ಕೆ ಹೊಯ್ಸಳರು ಏನು ಕೊಡುಗೆಯನ್ನು ಕೊಟ್ಟರು? ಜನ್ನ, ಹರಿಹರ, ರಾಘವಾಂಕ ಇವರು ಹೊಯ್ಸಳರ ಕಾಲದ ಶ್ರೇಷ್ಠ ಕವಿಗಳು. ಜನ್ನನು ಆ ಕಾಲದ ಅತ್ಯಂತ ಶ್ರೇಷ್ಠ ಕವಿ, ಕವಿ ಚಕ್ರವರ್ತಿ ಎಂಬ ಬಿರುದನ್ನ ಹೊಂದಿದ್ದ ಜನ್ನ. ಹರಿಹರನು ರಗಳೆಗಳನ್ನ ಮತ್ತು ಮಹಾಕಾವ್ಯವನ್ನ ಬರೆದನು. ಇಲ್ಲಿ ರಾಘವಾಂಕನು ಅನೇಕ ಕಾವ್ಯಗಳನ್ನು ರಚಿಸಿದನು. ಇವು ಭಾಷೆಯಲ್ಲಿನ ಹೊಸ ಬೆಳವಣಿಗೆಗೆ ದಾರಿ ಮಾಡಿಕೊಟ್ಟವು. ಆಂಡಯ್ಯನು ಅಚ್ಚ ಕನ್ನಡದಲ್ಲಿ ಕೃತಿಯನ್ನು ರಚಿಸ್ತಾನೆ. ಇದೇ ಕಾಲದಲ್ಲಿ ಬಸವೇಶ್ವರ ಮತ್ತಿತರ ಶರಣರ ವಚನಗಳು ಕನ್ನಡ ಸಾಹಿತ್ಯ ಸಂಪತ್ತನ್ನ ಹೆಚ್ಚು ಮಾಡ್ತಾವ. ಅಂದ್ರೆ ಯಾವ ರೀತಿ ಸಾಹಿತ್ಯಿಕ ಕ್ಷೇತ್ರದಲ್ಲಿ ಕವಿಗಳು ತಮ್ಮ ಕೊಡುಗೆಯನ್ನ ಆ ಕಾಲದಲ್ಲಿ ಕೊಟ್ಟಿದ್ದರು ಎಂತಕ್ಕಂಥದ್ದು ಈ ಒಂದು ಹೊಯ್ಸಳರ ಇತಿಹಾಸದಲ್ಲಿ ನಮಗ ಕಂಡು ಬರ್ತದ. ನೋಡ್ರಿ, ಪ್ರಮುಖವಾಗಿರ್ತಕ್ಕಂಥ ಕವಿ ಜನ್ನ, ಹರಿಹರ, ರಾಘವಾಂಕರು. ಜನ್ನನು ಆ ಕಾಲದ ಶ್ರೇಷ್ಠವಾಗಿರ್ತಕ್ಕಂಥ ಕವಿ, ಕವಿ ಚಕ್ರವರ್ತಿ ಅಂತಕ್ಕಂಥ ಬಿರುದನ್ನ ಹೊಂದಿದ್ದ. ಹರಿಹರನು ರಗಡಗನ ರಚಿಸ್ತಾನೆ, ಮಹಾಕಾವ್ಯನ ರಚಿಸ್ತಾನೆ. ರಾಘವಾಂಕನು ಅನೇಕ ಕಾವ್ಯಗಳನ್ನು ರಚಿಸ್ತಾನೆ. ಇವು ಭಾಷೆಯಲ್ಲಿರ್ತಕ್ಕಂತಹ ಸೊಬಗನ್ನ ಇನ್ನಷ್ಟು ಜಾಸ್ತಿ ಮಾಡ್ತದ. ಆಂಡಯ್ಯನ ಅಚ್ಚಗನ್ನಡದಲ್ಲಿ ಕೃತಿಯನ್ನು ರಚಿಸ್ತಾನೆ. ಇದೇ ಕಾಲದಲ್ಲಿ ವಚನ ಸಾಹಿತ್ಯನೂ ಬೆಳೀತಾ ಬರ್ತದ. ಇಲ್ಲಿ ಕ ಕೃತಿಗಳನ್ನ ನಾನು ಹೇಳಿ ಅಂದ್ರೆ ಸಪ್ರೇಟ್ ಆಗಿ ಪಟ್ಟಿಯನ್ನು ಮಾಡೀನಿ ನೋಡ್ರಿ. ಒಂದನೇದು ಜನ್ನನ ಯಶೋಧರ ಚರಿತೆ ಕ್ವಶನ್ ಆಗಿದೆ. ಜನ್ನನ ಯಶೋಧರ ಚರಿತೆ, ಹರಿಹರನ ಗಿರಿಜಾ ಕಲ್ಯಾಣ, ಹರಿಹರನ ಗಿರಿಜಾ ಕಲ್ಯಾಣ, ರಾಘವಾಂಕನ ಹರಿಶ್ಚಂದ್ರ ಕಾವ್ಯ, ರಾಘವಾಂಕನ ಹರಿಶ್ಚಂದ್ರ ಕಾವ್ಯ, ಆಂಡಯ್ಯನ ಕಬ್ಬಿಗರ ಕಾವಂ. ನೆನ್ಪಿಟ್ಕೋರಿ, ಇನ್ನೊಮ್ಮೆ ಹೇಳ್ತೀನಿ. ಜನ್ನನ ಯಶೋಧರ ಚರಿತೆ, ಹರಿಹರನ ಗಿರಿಜಾ ಕಲ್ಯಾಣ, ರಾಘವಾಂಕನ ಹರಿಶ್ಚಂದ್ರ ಕಾವ್ಯ, ಆಂಡಯ್ಯನ ಕಬ್ಬಿಗರ ಕಾವ ಕೃತಿ ಪ್ರಮುಖವಾಗ್ತಾ ಬರ್ತಾವು. ಈ ಹೊಯ್ಸಳರ ಕಾಲಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇನ್ನೊಂದಿಷ್ಟು ಮಾಹಿತಿಯನ್ನು ನಾವು ನೋಡೋದಾದರೆ ನೋಡ್ರಿ, ಒಂದಿಷ್ಟು ಎಕ್ಸಾಮ್ದಲ್ಲಿ ಕೇಳಿರ್ತಕ್ಕಂಥ ಪಾಯಿಂಟ್ಗಳನ್ನ ನಾನು ಪಟ್ಟಿ ಮಾಡ್ಕೊಂಡೀನಿ, ಕ್ವಶನ್ ಪೇಪರ್ಗಳನ್ನು ರೆಫರೆನ್ಸ್ ಮಾಡಿಕೊಂಡು ಅದೊಂದಿಷ್ಟು ಚರ್ಚೆ ಮಾಡ್ಕೊಂಡ್ಬಿಡೋಣ. ಇಲ್ಲಿ ವಿಷ್ಣುವರ್ಧನನು ವಿಷ್ಣುವರ್ಧನ ಸಾಮಾನ್ಯ ಶಕ ಹನ್ನೊಂದು ನೂರ ಹದಿನಾಲ್ಕರಲ್ಲಿ ತಲಕಾಡಿನ ಮೇಲೆ ದಂಡಯಾತ್ರೆಯನ್ನು ಮಾಡಿ ತಲಕಾಡಿನ ಮೇಲೆ ದಂಡಯಾತ್ರೆಯನ್ನು ಮಾಡಿ ಚೋಳರನ್ನ ಸಂಪೂರ್ಣವಾಗಿ ಸೋಲಿಸ್ತಾನೆ. ಚೋಳರನ್ನ ಸಂಪೂರ್ಣವಾಗಿ ಸೋಲಿಸತಕ್ಕಂಥದ್ದು ಈತ ತಲಕಾಡು ಗೊಂಡ ಎಂತಕ್ಕಂಥ ಬಿರುದನ್ನು ಪಡಿತಾನೆ. ಕ್ವಶನ್ ಆಗ್ಯಾದ್ರಿ, ತಲಕಾಡು ಗೊಂಡ. ಅದಕ್ಕೆ ಒಂದಿಷ್ಟು ಪಾಯಿಂಟ್ಗಳು ಬೇರೆ ಬೇರೆ ಎಕ್ಸಾಮ್ದಲ್ಲಿ ಕ್ವಶನ್ ಆಗ್ಯಾವ ಅನ್ನೋದಕ್ಕೆ ಕಾರಣಕ್ಕಾಗಿ, ಹೌದಲ್ಲ? ಎಸ್. ನಂತರ ಈತ ಬೇಲೂರಿನಲ್ಲಿ ಬೇಲೂರಿನಲ್ಲಿ ಚನ್ನಕೇಶವ ದೇವಾಲಯ ಬೇಲೂರಿನಲ್ಲಿ ಚನ್ನಕೇಶವ ದೇವಾಲಯ, ಹಾಗೆಯೇ ತಲಕಾಡಿನಲ್ಲಿ ಕೀರ್ತಿನಾರಾಯಣ ದೇವಾಲಯ. ಬೇಲೂರಿನಲ್ಲಿ ಚನ್ನಕೇಶವ ದೇವಾಲಯ, ತಲಕಾಡಿನಲ್ಲಿ ಕೀರ್ತಿನಾರಾಯಣ ದೇವಾಲಯವನ್ನು ಕಟ್ಟಿರ್ತಕ್ಕಂಥ ನಿರ್ಮಿಸಿರ್ತಕ್ಕಂಥ ದೊರೆ ಯಾರಂತಂದ್ರೆ ವಿಷ್ಣುವರ್ಧನ. ಈ ವಿಷ್ಣುವರ್ಧನನಿಗೆ ಸಂಬಂಧಪಟ್ಟಂತೆ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಯುದ್ಧ ಬರುತ್ತೆ. ಸಾಮಾನ್ಯ ಶಕ ಹನ್ನೊಂದು ನೂರ ಹನ್ನೊಂದು ನೂರ ಹದಿನೆಂಟರ ಕನ್ನೇಗಾಲ ಕದ ಕದನ ಕನ್ನೇಗಾಲ ಕದನ. ಇಲ್ಲಿ ಹೊಯ್ಸಳರ ವಿಷ್ಣುವರ್ಧನ ಮತ್ತು ಆರನೆಯ ವಿಕ್ರಮಾದಿತ್ಯನ ಉತ್ತರಾಧಿಕಾರಿ ಕ್ಷಮಸ್ರಿ, ವಿಷ್ಣುವರ್ಧನ ಮತ್ತು ಆರನೆಯ ವಿಕ್ರಮಾದಿತ್ಯ ಆರನೆಯ ವಿಕ್ರಮಾದಿತ್ಯನ ನಡುವೆ ಯುದ್ಧವಾಗ್ತದ. ವಿಕ್ರಮಾದಿತ್ಯನ ನಡುವೆ ಆರನೇ ವಿಕ್ರಮಾದಿತ್ಯನ ನಡುವೆ ಯುದ್ಧವಾದಾಗ ಆರನೇ ವಿಕ್ರಮಾದಿತ್ಯ ವಿಷ್ಣುವರ್ಧನನನ್ನ ಸೋಲಿಸ್ತಾನೆ. ಇದು ಇತಿಹಾಸದಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಕನ್ನೇಗಾಲ ಕದನ ಅಂತ ಹೇಳಿ ಕರಿತಾ ಬರ್ತೀವಿ. ಇದರ ಇಸ್ವಿ ಕೇಳ್ಯಾನ್ರಿ, ಸಾಮಾನ್ಯ ಶಕ ಹನ್ನೊಂದು ನೂರ ಹದಿನೆಂಟರಲ್ಲಿ ಈ ಯುದ್ಧ ನಡೆಯುತ್ತದೆ. ವಿಷ್ಣುವರ್ಧನನಿಗೆ ಒಂದಿಷ್ಟು ಪ್ರಸಿದ್ಧವಾಗಿರ್ತಕ್ಕಂಥ ಬಿರುದುಗಳಿದ್ದವು. ಅವು ಯಾವ್ಯಾವ ಅಂತಂದ್ರ ಮಹಾ ಮಂಡಲೇಶ್ವರ, ಮಹಾಮಂಡಲೇಶ್ವರ. ಇನ್ನೊಂದು ನೋಡ್ರಿ, ಚಾಲುಕ್ಯ ಮಣಿ ಮಾಂಡಲಿಕ ಚೂಡಾಮಣಿ, ಚಾಲುಕ್ಯಮಣಿ ಮಾಂಡಲಿಕ ಚೂಡಾಮಣಿ, ತತ್ಪಾದ ಪದ್ಮೋಪಜೀವನ್, ತತ್ಪಾದ ಪದ್ಮೋಪಜೀವನ್. ಇಷ್ಟು ಪ್ರಮುಖವಾಗಿರ್ತಕ್ಕಂಥ ಬಿರುದಾಂಕಿತನಾಗಿರ್ತಕ್ಕಂಥ ಅರಸ ಅಂತಂದ್ರ ವಿಷ್ಣುವರ್ಧನ. ಇನ್ನು ಸಾಹಿತ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಹಲವಾರು ಎಕ್ಸಾಮ್ದಲ್ಲಿ ಕ್ವಶನ್ ಆಗ್ಯಾವ್ರಿ. ಆ ಒಂದು ಒಂದಿಷ್ಟು ಕೃತಿಗಳನ್ನು ನಾನು ನಿಮ್ಮೊಂದಿಗೆ ಚರ್ಚೆ ಮಾಡ್ಕೊಂಡು ಬಿಡ್ತೀನಿ. ಇಲ್ಲಿ ನಾಗಚಂದ್ರ, ನಾಗಚಂದ್ರ ಅಂತಕ್ಕಂಥ ಕವಿ ಮಲ್ಲಿನಾಥ ಪುರಾಣ, ರಾಮಚಂದ್ರ ಚರಿತ ಪುರಾಣ ಮತ್ತು ಪಂಪ ರಾಮಾಯಣ ಕೃತಿಗಳನ್ನು ಬರೀತಾನೆ. ಪಂಪ ರಾಮಾಯಣ ಕೃತಿಗಳನ್ನು ಬರೀತಾನೆ. ಇನ್ನು ರಾಜಾದಿತ್ಯ, ಇನ್ನೊಬ್ಬ ಕವಿ ರಾಜಾದಿತ್ಯ. ರಾಜಾದಿತ್ಯನು ಕ್ಷೇತ್ರ ಗಣಿತ, ಕ್ಷೇತ್ರ ಗಣಿತ, ವ್ಯವಹಾರ ಗಣಿತ, ವ್ಯವಹಾರ ಗಣಿತ, ಲೀಲಾವತಿ, ಲೀಲಾವತಿ ಕೃತಿಗಳನ್ನ ಬರಿತಾನೆ. ನಯಸೇನನ ಧರ್ಮಾಮೃತ, ನಯಸೇನನ ಧರ್ಮಾಮೃತ, ರಾಘವಾಂಕನ ಹರಿಶ್ಚಂದ್ರ ಕಾವ್ಯ ಅಂತನೂ ಆಗಲೇ ನೋಡೇ ಬಿಟ್ಟಿವಿ. ಹರಿಶ್ಚಂದ್ರನ ಹರಿಹರನ ಗಿರಿಜಾ ಕಲ್ಯಾಣ ನೋಡಿವಿ. ಜನ್ನನ ಯಶೋಧರ ಚರಿತೆ, ಕೇಶಿರಾಜನ ಶಬ್ದಮಣಿ ದರ್ಪಣ ಇಂಪಾರ್ಟೆಂಟ್, ಕೇಶಿರಾಜನ ಶಬ್ದಮಣಿ ದರ್ಪಣ.
ಬರ್ದೇ ಬಿಡ್ತೀನಿ, ಅಷ್ಟು ರಿವಿಷನ್ ಆಗ್ತದ. ನಯಸೇನನ ಧರ್ಮಾಮೃತ ಬರ್ದಿವಿ. ರಾಘವಾಂಕನ ರಾಘವಾಂಕನ ಹರಿಶ್ಚಂದ್ರ ಕಾವ್ಯ, ರಾಘವಾಂಕನ ಹರಿಶ್ಚಂದ್ರ ಕಾವ್ಯ, ಸಿದ್ಧರಾಮ ಪುರಾಣ, ಸಿದ್ಧರಾಮ ಪುರಾಣ, ಹರಿಹರನ ಗಿರಿಜಾ ಕಲ್ಯಾಣ, ಹರಿಹರನ ಗಿರಿಜಾ ಕಲ್ಯಾಣ, ಜನ್ನನ ಯಶೋಧರ ಚರಿತೆ, ಜನ್ನನ ಯಶೋಧರ ಚರಿತೆ. ಇಷ್ಟು ಕೃತಿಗಳು ಇಲ್ಲಿ ನಮಗ ಸಿಗ್ತಾ ಬರ್ತಾವು. ಆಮೇಲೆ ಇಲ್ಲಿ ಮೇನ್ ಇನ್ನೊಂದಂತಂದ್ರೆ ಇವ್ರದ್ದು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಸಂಬಂಧಪಟ್ಟಂತೆ ಹೊಯ್ಸಳರು ವೇಸರ ಶೈಲಿ ನೆನಪಿರ್ಲಿ, ಇದೊಂದು ನಿಮಗೆ ಎಕ್ಸಾಮ್ದಾಗ ಪದೇ ಪದೇ ಹೇಳಿಕೆ ರೂಪದಾಗ ಕ್ವಶನ್ ಆಗ್ತಾವ್ರಿ ಇವು. ವೇಸರ ಶೈಲಿ ಮತ್ತು ದ್ರಾವಿಡ ಶೈಲಿಗಳನ್ನು ವೇಸರ ಶೈಲಿ ಮತ್ತು ದ್ರಾವಿಡ ಶೈಲಿಗಳನ್ನು ಸೇರಿಸಿ ಹೊಯ್ಸಳ ಶೈಲಿ ಇವ್ರದೇ ಒಂದು ಶೈಲಿಯನ್ನು ರೂಪಿಸ್ಕೋತಾರೆ, ಹೊಯ್ಸಳ ಶೈಲಿ. ಹೊಯ್ಸಳ ಶೈಲಿಯಲ್ಲಿ ಹೊಸ ವಾಸ್ತುಶಿಲ್ಪ ಶೈಲಿಯನ್ನು ಇವರು ಬೆಳೆಸ್ತಾ ಬರ್ತಾರೆ. ಇದರ ಲಕ್ಷಣಗಳೇನ್ರಿ ನೆನ್ಪಿಟ್ಟುಕೋರಿ, ಭಾಳಷ್ಟು ಇಂಪಾರ್ಟೆಂಟ್ ಮಾಹಿತಿ ಇದು. ಪಟ ಪಟ ಚಿಕ್ಕದಾಗಿ ಚರ್ಚೆ ಮಾಡ್ಕೊಂಡ್ಬಿಡೋಣ. ನಕ್ಷತ್ರಾಕಾರದ ತಳಪಾಯ, ನಕ್ಷತ್ರಾಕಾರದ ತಳಪಾಯ. ನಂತರ ಎತ್ತರವಾದ ನಕ್ಷತ್ರಾಕಾರದ ಜಗತಿ, ನಕ್ಷತ್ರಾಕಾರದ ಜಗತಿ. ದೇವಾಲಯದ ಸುತ್ತಲೂ ಜಗತಿ ತೆರೆದ ಪ್ರದಕ್ಷಿಣಾಪಥ, ಪ್ರದಕ್ಷಿಣಾಪಥ, ಪ್ರದಕ್ಷಿಣಾಪಥ. ಇನ್ನು ನುಣುಪಾದ ಕಂಬಗಳು, ನುಣುಪಾದ ಕಂಬಗಳು, ಸುಂದರವಾಗಿ ಕೆತ್ತಲ್ಪಟ್ಟ ಮದನಿಕೆಯರ ವಿಗ್ರಹಗಳು, ಬಹಳ ಇಂಪಾರ್ಟೆಂಟ್ ಇದು, ಮದನಿಕೆಯರ ವಿಗ್ರಹಗಳು. ಭುವನೇಶ್ವರಿ, ಭುವನೇಶ್ವರಿ. ಭುವನೇಶ್ವರಿ ಅಂತಂತಂದ್ರೆ ಮೇಲ್ಛಾವಣಿ, ವಿವಿಧ ರೀತಿಯಿಂದ ಕೆತ್ತಲ್ಪಟ್ಟಿರ್ತಕ್ಕಂಥ ಕೆತ್ತನೆಗಳಿಂದ ಒಳಗೊಂಡಿರ್ತಕ್ಕಂಥ ಮೇಲ್ಛಾವಣಿಯನ್ನು ಭುವನೇಶ್ವರಿ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಇನ್ನೊಂದು ಲಕ್ಷಣ ರೀ, ಪಿರಾಮಿಡಿನ್ಯಾಕೃ ಪಿರಾಮಿಡ್ ಆಕೃತಿಯ ಪಿರಾಮಿಡ್ ಆಕೃತಿಯ ವಿಮಾನ ಅಂದ್ರೆ ಶಿಖರ, ಇದನ್ನು ಶಿಖರ ಅಂತ ಕರಿತೀವಿ. ಇನ್ನು ಒಂದರಿಂದ ಐದು ಗರ್ಭಗೃಹಗಳ ದೇವಾಲಯಗಳು, ಇದು ಬಹಳ ಇಂಪಾರ್ಟೆಂಟ್. ಒಂದರಿಂದ ಐದು ಗರ್ಭಗೃಹಗಳ ಹೊಂದಿರುವ ದೇವಾಲಯಗಳು, ಇದು ಬಹಳ ಮುಖ್ಯವಾಗ್ತದ. ಈ ಒಂದರಿಂದ ಐದು ಗರ್ಭಗೃಹಗಳನ್ನು ಹೊಂದಿರತಕ್ಕಂಥ ದೇವಾಲಯಗಳನ್ನು ಏಕಕೂಟ, ದ್ವಿಕೂಟ, ತ್ರಿಕೂಟ, ಚತುಷ್ಕೋಟ ಮತ್ತು ಪಂಚಕೂಟ ದೇವಾಲಯಗಳಂಥೇಳಿ ನಾವು ಕರಿತಾ ಬರ್ತೀವಿ. ಸರ್ ಉದಾಹರಣೆಗೆ ಉದಾಹರಣೆಗೆ ಬೇಲೂರಿನ ಚನ್ನಕೇಶವ ದೇವಾಲಯ, ಬೇಲೂರಿನ ಚನ್ನಕೇಶವ ದೇವಾಲಯ ಇದು ಏಕಕೂಟ, ಅಂದರೆ ಒಂದೇ ಗರ್ಭಗೃಹವನ್ನು ಹೊಂದಿದೆ. ಹಳೆಬೀಡಿನ ಹೊಯ್ಸಳೇಶ್ವರ ದ್ವಿಕೂಟ ದೇವಾಲಯ, ಎರಡು ಗರ್ಭಗೃಹಗಳು. ಈ ರೀತಿಯಿಂದ ನಾವು ನೋಡ್ತಾ ಬರ್ತೀವಿ. ಸೋಮನಾಥಪುರದ ಸೋಮನಾಥಪುರದ ಕೇಶವ ದೇವಾಲಯ, ಕೇಶವ ದೇವಾಲಯ ತ್ರಿಕೂಟ ದೇವಾಲಯವಾಗಿದೆ. ಇನ್ನು ಚಂದ್ರವಳ್ಳಿಯ, ಕ್ಷಮಿಸ್ರಿ, ದೊಡ್ಡ ಗದ್ದವಳ್ಳಿಯ ಲಕ್ಷ್ಮೀ ದೇವಾಲಯ, ಲಕ್ಷ್ಮೀ ದೇವಾಲಯ ಚತುಷ್ಕೋಟ ದೇವಾಲಯವಾಗಿದೆ, ಚತುಷ್ಕೂಟ ದೇವಾಲಯವಾಗಿದೆ. ಗೋವಿಂದಹಳ್ಳಿಯ ಪಂಚಲಿಂಗೇಶ್ವರ ದೇವಾಲಯ, ಪಂಚಲಿಂಗೇಶ್ವರ ದೇವಾಲಯ ಪಂಚಕೂಟ ದೇವಾಲಯವಾಗಿದೆ. ಇನ್ನುಳಿದಂತೆ ಹಲವಾರು ದೇವಾಲಯಗಳನ್ನು ನಿರ್ಮಿಸ್ತಾರೆ. ಆದರೆ ಈ ಬೇಲೂರಿನ ಚನ್ನಕೇಶವ ದೇವಾಲಯ ಇಲ್ಲಿ ಅತಿ ಪ್ರಾಮುಖ್ಯತೆಯನ್ನು ಪ್ರಾಮುಖ್ಯತೆಯಿಂದ ಹೊಂದಿರತಕ್ಕಂಥ ದೇವಾಲಯವಾಗಿದೆ. ನಕ್ಷತ್ರಾಕಾರದಲ್ಲಿ ನಿರ್ಮಾಣಗೊಂಡಿದೆ. ನೋಡುಗರ ಕಣ್ಣಿನಲ್ಲಿ ಅಪಾರವಾಗಿರ್ತಕ್ಕಂತಹ ಸೌಂದರ್ಯವನ್ನು ಇದು ಹುಟ್ಟಿಸ್ತದ. ಇವರ ಕಾಲದಲ್ಲಿ ಕೆತ್ತಲ್ಪಟ್ಟಿರ್ತಕ್ಕಂಥ ಮದನಿಕೆ ವಿಗ್ರಹಗಳು ಸತ್ಯಕ್ಕೆ ಅಷ್ಟೇ ಒಂದು ನೋಡುಗರ ಮನಸ್ಸನ್ನು ಸೆಳಿತಾ ಬರ್ತವ. ಇವರು ಅಷ್ಟೊಂದು ಪ್ರಮುಖವಾಗಿ ಕಲೆ ಮತ್ತು ವಾಸ್ತುಶಿಲ್ಪ ಕ್ಷೇತ್ರದಲ್ಲಿ ಕೊಡುಗೆಯನ್ನು ಕೊಡ್ತಾ ಬಂದಿದ್ದಾರೆ.
ಇನ್ನು ಇವರ ಕಾಲದ ನೃತ್ಯ ಕಲಾಕ್ಷೇತ್ರಕ್ಕೆ ಬಂದರೆ ಸ್ವತಃ ವಿಷ್ಣುವರ್ಧನನ ರಾಣಿ ಶಾಂತಲೆ ಶಾಂತಲೆ ಶಾಂತಲೆಯನ್ನ ನಾಟ್ಯ ಸರಸ್ವತಿ ಅಂತ ಹೇಳಿ ಕರಿತಾ ಬರ್ತಾವು ಶಾಸನಗಳು. ನಾಟ್ಯ ಸರಸ್ವತಿ, ನಾಟ್ಯ ಸರಸ್ವತಿ ಸರಸ್ವತಿ ಅಂಥೇಳಿ ಶಾಂತಲೆಯನ್ನ ಕರೀತಾ ಪ್ರತಿ ಕ್ಷೇತ್ರದಲ್ಲಿನೂ ಈ ಒಂದು ಸಾಮ್ರಾಜ್ಯ ಅಗರ್ಭವಾಗಿರ್ತಕ್ಕಂಥ ಶ್ರೀಮಂತ ಸಾಮ್ರಾಜ್ಯವಾಗಿತ್ತು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಹೌದಾ? ಇಷ್ಟು ಮಾಹಿತಿ ಇವರ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಸಂಬಂಧಪಟ್ಟಂತೆ, ಸಾಹಿತ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಎಕ್ಸಾಮ್ದಲ್ಲಿ ಕ್ವಶನ್ ಆಗ್ಯಾವ ಅಂತಕ್ಕಂಥದ್ದು ಒಂದು ಚಿಕ್ಕದಾಗಿರ್ತಕ್ಕಂಥ ಕಾರಣದಿಂದಾಗಿ ನಾನು ಒಂದಿಷ್ಟು ಪಾಯಿಂಟ್ಸ್ಗಳನ್ನು ರೆಫರೆನ್ಸ್ ಮಾಡಿದ್ದೆ. ಅದನ್ನು ಇದರ ಈ ಒಂದು ತರಗತಿ ಹೆಂಗೂ ಹೇಳಕತ್ತೀನಲ್ಲ, ಅದರ ಕೂಡ ಇದೊಂದು ಸೇರಿಸ್ಬಿಟ್ಟಿನಿ. ಇಲ್ಲಿ ಒಂದು ಇನ್ನೊಂದು ಮಾಹಿತಿ, ನಮ್ಮ ಸರ್ಕಾರಿ ಪಠ್ಯಪುಸ್ತಕದಲ್ಲಿ ಇನ್ನೊಂದು ಮಾಹಿತಿ ಐತ್ರಿ, ಒಂದು ಚಿಕ್ಕದಾಗಿರ್ತಕ್ಕಂಥ ಕತೆ ಐತಿ, ಚರ್ಚೆ ಮಾಡ್ಕೊಂಡ್ಬಿಡೋಣ. ಜಕಣಾಚಾರಿ ಅಂದರೆ ಈ ಒಂದು ದೇವಾಲಯಗಳ ನಿರ್ಮಾಣ ಮಾಡಿರ್ತಕ್ಕಂಥ ಕರ್ತೃ ಅಂದ್ರೆ ಜಕಣಾಚಾರಿ ಅಂತೇಳಿ ನಮಗೆ ಇತಿಹಾಸದ ಮೂಲದಿಂದ ತಿಳಿತಾ ಬರ್ತೈತಿ. ಆದರೂ ಒಂದಿಷ್ಟು ಗೊಂದಲಗಳು ಗೊಂದಲಗಳು ಅದಾವ. ಆದರೂ ನಮ್ಮ ಪಠ್ಯಪುಸ್ತಕದಲ್ಲಿ ಮಾಹಿತಿ ಇದೆ ಅನ್ನೋ ಕಾರಣಕ್ಕಾಗಿ ನೋಡ್ತಾ ಬರೋಣ. ಜಕಣಾಚಾರಿ ತನ್ನ ಹೆಂಡತಿ ಮತ್ತು ಗಂಡು ಮಗುವನ್ನು ಬಿಟ್ಟು ಊರೂರು ಅಲಿಯುತ್ತಾ ಅಲ್ಲಲ್ಲಿ ದೇವಾಲಯಗಳ ನಿರ್ಮಿಸುತ್ತಾ ಹತ್ತಾರು ವರ್ಷಗಳನ್ನು ಕಳೆದಂತೆ. ಜಕಣಾಚಾರಿ ಅಂತವನು ದೇವಾಲಯಗಳ ನಿರ್ಮಾಣ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ. ಒಮ್ಮೆ ಅವನು ಹೊಯ್ಸಳರ ರಾಜಧಾನಿ ದೇವಾಲಯವೊಂದನ್ನು ನಿರ್ಮಾಣ ಮಾಡುತ್ತಿದ್ದಾಗ ಅವನ ಮಗ ಡಂಕಣಾಚಾರಿ ತಂದೆಯನ್ನು ಹುಡುಕುತ್ತಾ ಅಲೆದಾಡಿ ಅಲ್ಲಿಗೆ ಬಂದ. ನೋಡ್ರಿ, ಅವ ತಂದೆ ಅಂತ ಇವನಿಗೆ ಗೊತ್ತಿಲ್ಲ, ಮಗ ಅಂತೇಳಿ ಡಂಕಣಾಚಾರಿ ಗೊತ್ತಿಲ್ಲ. ಇದು ಇರ್ತಕ್ಕಂಥ ಮಾಹಿತಿ. ಇವನು ಶಿಲ್ಪವಿದ್ಯೆಯಲ್ಲಿ ಪ್ರವೀಣನಾಗಿದ್ದ. ಯಾರು? ಡಂಕಣಾಚಾರಿನೂ ಶಿಲ್ಪವಿದ್ಯೆಯಲ್ಲಿ ಪ್ರವೀಣನಾಗಿದ್ದ. ಮಂದಿರದಲ್ಲಿ ಪ್ರತಿಷ್ಠೆ ಮಾಡಲು ಜಕಣಾಚಾರಿ ಸಿದ್ಧಪಡಿಸಿದ್ದ ಮೂರ್ತಿಯನ್ನ ಕಂಡು ಅದರಲ್ಲಿ ದೋಷವಿದೆ ಎಂದು ಡಂಕಣಾಚಾರಿ ಹೇಳಿದಾಗ, ಅಂದ್ರ ಡಂಕಣಾಚಾರಿ ಇದರಲ್ಲಿ ದೋಷವಿದೆ ಅಂತ ಹೇಳ್ತಾನ. ಹಾಗೆಂದು ತೋರಿಸಿಕೊಟ್ಟರೆ ತನ್ನ ಕೈಯನ್ನ ಕತ್ತರಿಸಿಕೊಳ್ಳುವುದಾಗಿ ಜಕಣಾಚಾರಿ ಪಣತೊಟ್ಟು ಚಂದನವನ್ನ ತೇಯ್ದು ಮೂರ್ತಿಯ ಹೊಟ್ಟೆಯ ಭಾಗಕ್ಕೆ ಬಳಿದಾಗ ಚಂದನ ಹೊಕ್ಕಳಿನ ಭಾಗದಲ್ಲಿ ಮಾತ್ರ ಹಸಿಯಾಗಿ ಉಳಿಯಿತು. ಆ ಭಾಗದಲ್ಲಿ ವಿಗ್ರಹವು ಒಡೆದಾಗ ಅದು ಟೊಳ್ಳಾಗಿದ್ದುದನ್ನು, ಅದರಲ್ಲಿ ಸ್ವಲ್ಪ ನೀರು, ಮರಳು ಮತ್ತು ಕಪ್ಪೆ ಇದ್ದುದನ್ನು ಕಂಡ ಜಕಣಾಚಾರಿ ತನ್ನ ಕೈಯನ್ನ ತತ್ಕ್ಷಣ ಕತ್ತರಿಸಿಕೊತಾನ. ಅಂದ್ರ ಚಾಲೆಂಜ್ ಮಾಡ್ತಾರೆ. ಆ ಒಂದು ಚಾಲೆಂಜ್ದಲ್ಲಿ ಏನಾಗ್ತದ, ಆ ಮೂರ್ತಿ ಇಲ್ಲಿ ಸ್ವಲ್ಪ ಅಸ್ತವ್ಯಸ್ತ ಆಗಿದ್ದ ಕಾರಣಕ್ಕಾಗಿ ತನ್ನ ಒಂದು ಕೈಯನ್ನೇ ಆತ ಕತ್ತರಿಸಿಕೊತಾನೆ. ಜಕಣಾಚಾರಿ ತನ್ನ ತಂದೆಯೆಂದು ಡಂಕಣಾಚಾರಿಗೂ ಗೊತ್ತಿರಲಿಲ್ಲ ಗೊತ್ತಿರಲಿಲ್ಲ. ಆ ಹುಡುಗ ತನ್ನ ಮಗನೆಂದು ಜಕಣಾಚಾರಿಗೂ ತಿಳಿದಿರಲಿಲ್ಲ. ಆಮೇಲೆ ಗೊತ್ತಾಗ್ತದ, ಈ ಒಂದು ಘಟನೆ ನಡೆದಿಂದ ಗೊತ್ತಾಗ್ತದ. ಮುಂದೆ ಜಕಣಾಚಾರಿ ತನ್ನ ಹುಟ್ಟೂರಿನಲ್ಲಿ ಒಂದೇ ಕೈಯಲ್ಲಿ ಕೇಶವ ದೇವಾಲಯವನ್ನು ಕಟ್ಟಿದ. ಅದು ಪೂರೈಸುತ್ತಾ ಬಂದ ಹಾಗೆ ಅವನ ಕೈ ಮೊದಲಿನಂತೆ ಬೆಳೆಯಿತಂತೆ ಅಂಥೇಳಿ ಒಂದು ಕಥೆಯನ್ನ ಇಲ್ಲಿ ಕೊಟ್ಟಿದ್ದಾರೆ. ಅಂದ್ರ ಆ ಸಾಮ್ರಾಜ್ಯದಲ್ಲಿ ಜಕಣಾಚಾರಿ ಅಂತಕ್ಕಂಥ ಶಿಲ್ಪಿ ದೇವಾಲಯಗಳನ್ನ ಕಟ್ಟಿದ್ದ ಅಂತಕ್ಕಂಥದ್ದು ಮಾಹಿತಿ ನಮಗ ಸಿಗ್ತಾ ಬರ್ತದ. ಹೌದು, ಇದು ನಿಜಾನೂ ಹೌದು. ಬಟ್ ಈ ಒಂದು ಕಥೆಯನ್ನ ಅಲ್ಲಿ ಕೊಟ್ಟಾರ. ಎಸ್, ನೆನಪಿಟ್ಟುಕೊಳ್ಳಿ, ಜಕಣ ಡಂಕಣ ಜಕಣರ ನೆಚ್ಚಿನ ಬೀಡು ಅಂಥೇಳಿ ಕುವೆಂಪುನವರು ಬರೆದಿದ್ದಾರೆ ಅಲ್ಲ. ಎಷ್ಟು ಚೆನ್ನಾಗದ ಪ್ರತಿಯೊಂದು ಮಾಹಿತಿ, ಪ್ರತಿಯೊಂದು ವಿಷಯವು ನಮಗ ಅಷ್ಟೇ ಪ್ರಮುಖವಾಗಿ ಇಲ್ಲಿ ಸಿಗ್ತಾ ಬರ್ತದ. ನೋಡ್ರಿ, ಎಲ್ಲಿಂದ ಎಲ್ಲಿಗೆ ಲಿಂಕ್ ಆದಿದು, ಎಷ್ಟೊಂದು ಮಾಹಿತಿ ಹೊಯ್ಸಳರ ಸಾಮ್ರಾಜ್ಯದಲ್ಲಿದೆ. ಪ್ರತಿಯೊಂದು ಮಾಹಿತಿನೂ ನಾವು ಇಲ್ಲಿ ಚರ್ಚೆ ಮಾಡ್ತಾ ಬಂದ್ವಿ. ವೇಗವಾಗಿ ಮತ್ತೊಮ್ಮೆ ಈ ಒಂದು ಸಾಮ್ರಾಜ್ಯಕ್ಕೆ ನೋಡುವುದಾದ್ರ ಹೊಯ್ಸಳರು ಸ್ಥಾಪಕ ಸಳ. ಸಳ ಹುಲಿಯನ್ನು ಕೊಲ್ಲುತ್ತಿರ್ತಕ್ಕಂಥ ದೃಶ್ಯವೇ ಇವರ ರಾಜಲಾಂಛನ. ಬೇಲೂರು ಆರಂಭದ ರಾಜಧಾನಿ, ದೋರಸಮುದ್ರ ನಂತರದ ರಾಜಧಾನಿ. ವಿಷ್ಣುವರ್ಧನ ಪ್ರಖ್ಯಾತ ದೊರೆ, ಪ್ರಸಿದ್ಧ ದೊರೆ, ಬಿಟ್ಟಿದೇವ ಅಂಥೇಳಿ ಕರಿತಾ ಬರ್ತೀವಿ. ಹನ್ನೊಂದು ನೂರ ಎಂಟರಿಂದ ಹದಿನೈದು ನೂರ ಹನ್ನೆರಡರವರೆಗೆ ಆಳ್ವಿಕೆಯನ್ನು ನಡೆಸ್ತಾನೆ. ವಿವಿಧ ಧರ್ಮಗಳಿಗೆ ಆಶ್ರಯವನ್ನು ಕೊಡ್ತಾನೆ. ಜೈನ ಮತೀಯವಾಗಿದ್ದು ಅನಂತರ ಶ್ರೀ ವೈಷ್ಣವ ಪಂಥವನ್ನು ಈತ ಸ್ವೀಕಾರವನ್ನ ಮಾಡ್ತಾನೆ. ಈತನ ರಾಣಿ ಶಾಂತಲೆಯು ಜೈನ ಮತ್ ಜೈನಮತಿ ಜೈನ ಮತದಲ್ಲಿನೇ ಮುಂದುವರಿತಾಳೆ. ಮೂರನೇ ಬಲ್ಲಾಳ ಇನ್ನೊಬ್ಬ ಈ ಒಂದು ಸಾಮ್ರಾಜ್ಯದ ಪ್ರಖ್ಯಾತ ದೊರೆ. ಇವನ ಕಾಲದಲ್ಲಿ ವಿದೇಶ ಅಂದ್ರೆ ಉತ್ತರ ಭಾರತದಲ್ಲಿ ದಾಳಿಗಳು ಹೆಚ್ಚಾನೆಚ್ಚು ಆಗ್ತಾ ಬರ್ತಾವ, ಅದನ್ನ ಈತ ಎದುರಿಸ್ತಾನೆ. ಇಲ್ಲಿ ಮಧುರೆಯ ಸುಲ್ತಾನನ ಕ್ರೌರ್ಯವನ್ನ ಈತ ಯುದ್ಧವನ್ನ ಮಾಡಿ ಸೋಲಿಸ್ಲಿಕ್ಕೆ ಹೋಗ್ತಾನೆ, ಆದರೆ ಇಲ್ಲಿ ಆತನೇ ಹತನಾಗ್ತಾನ ಅಂತಕ್ಕಂಥದ್ದು. ನಂತರ ಇವರ ಸಾಮ್ರಾಜ್ಯ ಕ್ಷೀಣವಾಗ್ತಾ ಹೋಗ್ತದ. ಅವನ ಮಗ ನಾಲ್ಕನೇ ಬಲ್ಲಾಳ ಹದಿಮೂರು ನೂರ ನಲವತ್ತಾರರಲ್ಲಿ ಮಧುರೆಯ ಸುಲ್ತಾನನಿಂದ ಈತನು ಕೊಲೆಯ ಕೊಲೆಯಾಗಿಂದ ಈ ಒಂದು ಸಾಮ್ರಾಜ್ಯ ನಶಿಸಿ ಹೋಗ್ತದ. ಆಗಲೇ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗ್ತದ. ಇನ್ನು ಸಾಹಿತ್ಯ ಕ್ಷೇತ್ರಕ್ಕೆ ಬಂದ್ವಿ, ಏನೇನು ಕೊಡುಗೆಗಳು ಕೊಟ್ಟಾರ ಅಂತಕ್ಕಂಥದ್ದನ್ನು ನೋಡ್ಕೊಂಡ್ವಿ. ಜನ್ನನ ಯಶೋಧರ ಚರಿತೆ, ಹರಿಹರನ ಗಿರಿಜಾ ಕಲ್ಯಾಣ, ರಾಘವಾಂಕನ ಹರಿಶ್ಚಂದ್ರ ಕಾವ್ಯ, ಆಂಡಯ್ಯನ ಕಬ್ಬಿಗರ ಕಾವ. ಈ ಕತ್ತಿನ ನೋಡ್ಕೊಂಡಿವಿ. ಡ ಜಕಣಾಚಾರ್ಯ ಮಹತ್ವತೆ, ಆತ ಯಾವ ರೀತಿ ಇದ್ದ ಅಂತಕ್ಕಂಥದ್ದು ನಮಗಲ್ಲಿ ಮಾಹಿತಿ ಸಿಗ್ತಾ ಬಂತು. ಇನ್ನು ವಿಷ್ಣುವರ್ಧನನ ಕುರಿತು ಒಂದಿಷ್ಟು ಮಾಹಿತಿ ನೋಡಿವಿ, ಸ್ಪೆಷಲ್ ಮಾಹಿತಿ. ಹ್ಮ್ ತಲಕಾಡು ಗೊಂಡ ಅಂತೇಳಿ ನಾವು ಈತನನ್ನು ಕರಿತಾ ಬರ್ತೀವಿ. ನಂತರ ಬೇಲೂರಿನಲ್ಲಿ ಚನ್ನಕೇಶವ ದೇವಾಲಯವನ್ನು ಕಟ್ತಾನ, ತಲಕಾಡಿನಲ್ಲಿ ಕೀರ್ತಿನಾರಾಯಣ ದೇವಾಲಯವನ್ನು ಸತ್ಯಕ್ಕೆ ಈತ ಕಟ್ತಾ ಬರ್ತಾನೆ. ಇಲ್ಲಿ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಪಾಯಿಂಟ್ ನಾನು ಬಿಟ್ಟಿದ್ದೆ. ಇಲ್ಲಿ ವಿಷ್ಣುವರ್ಧನನು ಶ್ರೀ ರಾಮಾನುಜಾಚಾರ್ಯರಿಗೆ ಶ್ರೀ ರಾಮಾನುಜ ರಾಮಾನುಜಾಚಾರ್ಯರು ಚೋಳರ ಒಂದು ಕಿರುಕುಳದಿಂದ ಬೇಸತ್ತ ಶ್ರೀ ರಾಮಾನುಜಾಚಾರ್ಯರು ಕರ್ನಾಟಕಕ್ಕೆ ಬಂದಾಗ ಅವರನ್ನ ಬರಮಾಡಿಕೊಂಡಿರ್ತಕ್ಕಂಥ ಅರಸ ಯಾರಂತಂದ್ರ ವಿಷ್ಣುವರ್ಧನ. ಇದು ಎಕ್ಸಾಮ್ದಲ್ಲಿ ಕ್ವಶನ್ ಆಗಿದೆ.
ಇವರು ಮೇಲುಕೋಟೆಯಲ್ಲಿ ವೈಷ್ಣವ ಪಂಥವನ್ನು ಮಠವನ್ನು ಸ್ಥಾಪಿಸಿ ಅಲ್ಲೇ ಇಪ್ಪತ್ತು ವರ್ಷಗಳ ಕಾಲ ನೆಲೆಸ್ತಾರ ಅಂತಕ್ಕಂಥದ್ದು ಮಾಹಿತಿ ನಮಗಿಲ್ಲಿ ಕಂಡು ಬರ್ತದೆ. ಇದೊಂದು ಮಾಹಿತಿ ಬಿಟ್ಟಿದ್ದೆ, ಸ್ವಲ್ಪ ನೆನಪಾಯಿತು ಅದಕ್ಕೆ ಹೇಳಿದೆ. ಎಸ್, ಇನ್ನು ಕನ್ಯಾಗಾಲ ಕದನ ಹನ್ ಸಾಮಾನ್ಯ ಶಕ ಹನ್ನೊಂದು ನೂರ ಹದಿನೆಂಟು, ಆರನೇ ವಿಕ್ರಮಾದಿತ್ಯ ಮತ್ತು ವಿಷ್ಣುವರ್ಧನ ನಡುವೆ ನಡೀತದೆ. ವಿಷ್ಣುವರ್ಧನ ಇದರಲ್ಲಿ ಸೋಲ್ತಾನೆ. ಇನ್ನು ಮಹಾಮಂಡಲೇಶ್ವರ ಅಂತಕ್ಕಂಥ ಬಿರುದು ಈತನಿಗಿತ್ತು. ಚಾಲುಕ್ಯಮಣಿ ಮಾಂಡಲಿಕ ಚೂಡಾಮಣಿ ಅಂತಕ್ಕಂಥ ಬಿರುದು, ತತ್ಪಾದ ಪದ್ಮೋಪ ಜೀವನ್ ಅಂತಕ್ಕಂಥ ಬಿರುದು. ಇನ್ನು ಸಾಹಿತ್ಯ ಕೃತಿಗಳಿಗೆ ಬಂದಾಗ ನಾಗಚಂದ್ರನ ಮಲ್ಲಿನಾಥ ಪುರಾಣ, ರಾಮಚಂದ್ರ ಚರಿತ ಪುರಾಣ, ಪಂಪರಾಮಾಯಣ. ಇನ್ನು ರಾಜಾದಿತ್ಯ ಬರೆದಿರ್ತಕ್ಕಂಥದ್ದು ಕ್ಷೇತ್ರ ಗಣಿತ, ವ್ಯವಹಾರ ಗಣಿತ, ಲೀಲಾವತಿ ಅಂತಕ್ಕಂಥ ಕೃತಿಗಳು. ನಯಸೇನನ ಧರ್ಮಾಮೃತ, ಕೇಶಿರಾಜನ ಶಬ್ದಮಣಿ ದರ್ಪಣ, ರಾಘವಾಂಕನ ಹರಿಶ್ಚಂದ್ರ ಕಾವ್ಯ, ಸಿದ್ದರಾಮ ಪುರಾಣ, ಹರಿಹರನ ಗಿರಿಜಾ ಕಲ್ಯಾಣ, ಜನ್ನನ ಯಶೋಧರ ಚರಿತೆ. ಇನ್ನು ಇವರ ಕಾಲದ ವಾಸ್ತುಶಿಲ್ಪ ಶೈಲಿಯ ಲಕ್ಷಣಗಳು ಬಂದ್ವಿ ಅಂತಂದ್ರೆ ನಕ್ಷತ್ರಾಕಾರದ ತಳಪಾಯ, ನಕ್ಷತ್ರಾಕಾರದ ಜಗತಿ, ಜಗತಿಯ ತೆರೆದ ಪ್ರದಕ್ಷಿಣಾಪಥ, ಸುತ್ತಲೂ ತೆರೆದಿರ್ತಕ್ಕಂಥ ಪ್ರದಕ್ಷಿಣಾಪಥ ಇವರ ಒಂದು ಕಾಲದಲ್ಲಿತ್ತು. ಇನ್ನು ನುಣುಪಾದ ಕಂಬಗಳು, ಮದನಿಕೆಯರ ವಿಗ್ರಹಗಳು, ಭುವನೇಶ್ವರಿ ಇವೆಲ್ಲ ಇವರ ಕಾಲದ ಲಕ್ಷಣಗಳು. ಪಿರಾಮಿಡಿನಾಕೃತಿಯ ವಿಮಾನ, ಶಿಖರ ಒಂದು ಕಾಲದ ಪ್ರಮುಖವಾಗಿರ್ತಕ್ಕಂಥ ಲಕ್ಷಣ. ಒಂದರಿಂದ ಐದು ಗರ್ಭಗೃಹಗಳನ್ನು ಹೊಂದಿರತಕ್ಕಂಥ ದೇವಾಲಯಗಳ ನಿರ್ಮಾಣ, ಏಕಕೂಟ, ದ್ವಿಕೂಟ, ತ್ರಿಕೂಟ, ಚತುಷ್ಕೂಟ ಮತ್ತು ಪಂಚಕೂಟ ದೇವಾಲಯಗಳ ನಿರ್ಮಾಣ. ಬೇಲೂರಿನ ಚನ್ನಕೇಶವ, ಹಳೇಬೀಡಿನ ಹೊಯ್ಸಳೇಶ್ವರ, ಸೋಮನಾಥಪುರದ ಕೇಶವ ದೇವಾಲಯ, ದೊಡ್ಡಗದ್ದವಳ್ಳಿಯ ಲಕ್ಷ್ಮೀ ದೇವಾಲಯ, ಗೋವಿಂದಹಳ್ಳಿಯ ಪಂಚಲಿಂಗೇಶ್ವರ ದೇವಾಲಯ ಇವರ ಕಾಲದ ಪ್ರಸಿದ್ಧವಾಗಿರ್ತಕ್ಕಂಥ ದೇವಾಲಯಗಳು. ಇನ್ನು ವಿಷ್ಣುವರ್ಧನರ ರಾಣಿ ಶಾಂತಲೆ ನಾಟ್ಯ ಸರಸ್ವತಿ ಅಂತಕ್ಕಂಥ ಬಿರುದನ್ನು ಹೊಂದಿದ್ದಳು. ಇಷ್ಟು ಮಾಹಿತಿ ನಮಗ ಈ ಒಂದು ಸಾಮ್ರಾಜ್ಯದ ಕುರಿತಾಗಿ ನಾವು ನೋಡ ಅಂದ್ರೆ ಭಾಳಷ್ಟು ಇನ್ನೂ ಓದಷ್ಟು ಎಷ್ಟು ಓದ್ತೀವಿ ಕಮ್ಮಿನೇ, ಆದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಗಳ ಭಾಳಷ್ಟು ಕ್ವಶನ್ ಪೇಪರ್ಗಳನ್ನ ಆಲ್ರೆಡಿ ರೆಫರೆನ್ಸ್ ಮಾಡಿದ್ದೀನಿ. ಆ ಒಂದು ಏನೇನೋ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಕೇಳಿದ್ನಲ್ಲ, ಆ ಒಂದು ಪಾಯಿಂಟ್ಗಳನ್ನ ಬಿಡಲಾರ್ದ ನಿಮ್ಮ ಮುಂದೆ ಚರ್ಚೆ ಮಾಡ್ಕೊಂಡಿನಿ. ಯಾಕಂದ್ರೆ ಕ್ಲಾಸ್ಗಳು ಮುಂದೆ ಯಾರಿಗೂ ಎಲ್ಲ ಒಂದು ಸ್ವಲ್ಪ ಅನುಕೂಲ ಆಗಬೇಕು ಮುಂದೆ ಬರ್ತಿರ್ತಕ್ಕ. ಯಾಕಂದ್ರೆ ಫಸ್ಟ್ ಸಲ ಕೆಲವೊಬ್ರು ಓದ್ತಿರ್ತಾರೆ, ಈಗಾಗಲೇ ಓದೋರು ರಿವಿಷನ್ ಮಾಡ್ತಿರ್ತಾರೆ, ಎಲ್ಲರಿಗೂ ಅನುಕೂಲಕರ ಆಗಲಿ ಅಂತಕ್ಕಂಥ ಉದ್ದೇಶ. ಸರಿ, ಮತ್ತೆ ನಾಳೆ ಒಂದು ದಿನದಲ್ಲಿ ಬೇರೆ ತರಗತಿಯನ್ನು ಅಂದ್ರೆ ನೆಕ್ಸ್ಟ್ ಚಾಪ್ಟರ್ನ ನೋಡ್ತಾ ಬರೋಣ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.